ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ ಸಂಜೆಯ ವಂದನೆಗಳು. ನೋಡ್ತಾ ಇರಿ, ಈ ಪ್ರಕೃತಿ ಸೌಂದರ್ಯದ ಮುಂದೆ ಯಾವುದೂ ಇಲ್ಲ. ಇದು ಎರಡು ಸಾವಿರದ ಇಪ್ಪತ್ತೈದು. ಈಗ ಸುತ್ತ ಈ ರೀತಿ ಇದೆ, ಅಲ್ಲೊಂದು ಇಲ್ಲೊಂದು ಮನೆಗಳು ನೋಡ್ತಾ ಇದ್ದೀರಾ. ಸುತ್ತ ಹಚ್ಚ ಹಸಿರು, ಸೀರೆ ಹಾಸ್ಕೊಂಡಿದೆ ಈ ಭೂಮಿಗೆ, ಆ ರೀತಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಇದು ಹತ್ತು ವರ್ಷ ಆಗೋಷ್ಟರಲ್ಲಿ ಖಾಲಿ ಆಗ್ಬಿಡುತ್ತೆ ಸ್ನೇಹಿತರೆ. ಅಂದರೆ ಅರ್ಥ, ಇಲ್ಲಿ ಖಾಲಿ ಖಾಲಿಯಾಗಿ ಹಸಿರಲ್ಲಿ ಹಸಿರು ಕೂಡಿದ ನೇಚರ್ ಅಂದರೆ ಪ್ರಕೃತಿ ಸೌಂದರ್ಯ ಏನು ಕಾಣಿಸ್ತಿದೆಯೋ ಮುಂದಕ್ಕೆ ಇಲ್ಲಿ ಹಸಿರೇ ಇರೋದಿಲ್ಲ. ಅರ್ಥ ಆಯ್ತಾ? ಅಂದರೆ ಮನೆ ಒಂದ್ರ ಮೇಲೆ ಒಂದು ಮನೆ ಕಟ್ಕೊಂಡು ಹೋಗ್ತಾರೆ. ಈ ಜಮೀನುಗಳೆಲ್ಲ ಸೈಟ್ ಆಗೋಯ್ತವೆ, ಹಸ್ರೆಲ್ಲ ಹೊಂಟೋಯ್ತದೆ, ಈ ಸೊಬಗು ಸೌಂದರ್ಯ ಎಲ್ಲ ಮಾಸಿ ಹೋಯ್ತದೆ. ಜನ ಬೆಳೆದಂತೆ ಈ ಭೂಮಿ ಕೂಡ ಬರಿದಾಗ್ತಿದೆ, ಈ ಹಸಿರು ಕೂಡ ಮಾಯ ಆಯ್ತಿದೆ, ಪ್ರಕೃತಿ ಸೌಂದರ್ಯ ನಮ್ಮ ಕಣ್ಣಿನಿಂದ ದೂರವಾಗ್ತಿದೆ ಸ್ನೇಹಿತರೆ. ಈಗ ಹಳ್ಳಿ ಕಡೆ ಉಳ್ಕೊಂಡಿದೆ ಈ ಪ್ರಕೃತಿ ನೋಡೋದಕ್ಕೆ, ಈ ಸುಂದರ ವಾತಾವರಣ ನೋಡೋದಕ್ಕೆ. ಈ ಹಳ್ಳಿಗಳು ಮುಂದಕ್ಕೆ ಟೌನ್ ಆಗ್ತವೆ. ಒಂದು ಪಕ್ಕದ ಮನೆ ಪಕ್ಕ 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 ಸೈಟೆಲ್ಲ ಆಗಿ ಮನೆ ಪಕ್ಕ ಮನೆ ಪಕ್ಕ ಮನೆ ಕಟ್ಕೊಂಡು ಹೋಗ್ತಾರೆ. ಅವಾಗ ಇವೆಲ್ಲ ಖಾಲಿ ಆಗ್ತವೆ. ಮನೆ ಕಟ್ತಾ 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 ಜಮೀನು ಮಾಯವಾಗ್ತವೆ. ಅಲ್ಲಿ ಬೆಳೆ ಬೆಳೆಯೋದು ಕೂಡ ಕಮ್ಮಿ ಆಗ್ತದೆ. ಕಮ್ಮಿ ಆಯಿತು ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಅನ್ನಕ್ಕೆ ಕಷ್ಟ ಬಂದೇ ಬರ್ತದೆ ಸ್ನೇಹಿತರೆ. ಇದು ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ನಾವು ಎಲ್ಲಿವರೆಗೂ ಕಣ್ಣು ಹಾಯಿಸ್ತೀವೋ ಅಲ್ಲಿವರೆಗೂ ಗ್ರೀನ್ ಕಾಣಿಸ್ತಿದೆ. ನೋಡಿ, ಜೂಮ್ ಮಾಡ್ತಾ ಇದ್ದೀನಿ. ಎಲ್ಲಿವರೆಗೂ ಕಣ್ಣು ಹಾಯಿಸ್ತೀನಿ ಅಲ್ಲಿವರೆಗೂ ಹಸಿರಿದೆ, ಅದ್ಭುತವಾದ ವಾತಾವರಣ. ಅಲ್ಲೊಂದು ಇಲ್ಲೊಂದು ಮನೆಗಳಿವೆ. ಅದೇ ಇನ್ನು ಐದತ್ತು ವರ್ಷ ಬಿಟ್ಟು ನೋಡಿದ್ರೆ ನೋಡೋದಕ್ಕೆ ಸ್ನೇಹಿತರೆ ಏನೂ ಇರಲ್ಲ, ಕಾಡು. ನೋಡಿ, ಈ ಕಾಡು ಥರ ಇದೆ ನೋಡಿ. ಇಲ್ಲೇ ಒಂದು ಸ್ಮಶಾನ ಕೂಡ ಇದೆ. ಸಿಟಿಲಿ ಸತ್ತವ್ರನ್ನ ಈ ಸ್ಮಶಾನಕ್ಕೆ ಪ್ರಕೃತಿ ಮಧ್ಯದಲ್ಲಿ ಸುಡುವಂಥ ಕಾರ್ಯಕ್ರಮ ಮಾಡ್ತಾರೆ. ಹ್ಮ್ ಇಲ್ಲಿ ನೋಡ್ತಾ ಇದ್ರೆ ಅಲ್ಲಲ್ಲ ಹಕ್ಕಿಗಳು ಹಾರಾಟಗಳು ಎಷ್ಟು ಸುಂದರವಾಗದೆ ಸ್ನೇಹಿತರೆ. ಇಂಥ ಅದ್ಭುತವಾದ ವ್ಯವಸ್ಥೆನೇ ಬದಲಾಗ್ಬಿಡುತ್ತೆ ಮುಂದೆ ಕಳೀತಾ ಕಳೀತಾ. ಮನುಷ್ಯ ಎಷ್ಟು ಬುದ್ಧಿವಂತ, ಮನುಷ್ಯನ ಬುದ್ಧಿ ಪ್ರಕೃತಿಯನ್ನೇ ನಾಶ ಮಾಡೋಕ್ಕೆ ನಿಂತಿದೆ. ಈಗ ವಿಜ್ಞಾನ ಬೆಳೀತಾ ಬೆಳೀತಾ ಕಾರ್ಖಾನೆಗಳೆಲ್ಲ ಬೆಳೀತವೆ, ಮನುಷ್ಯರು ಬೆಳೀತಾ, ಎಲ್ಲ ಅನಾಹುತಗಳು ಬೆಳೀತವೆ. ಕೊನೆಗೆ ಭೂಮಿ ಹೆಂಗಿರುತ್ತೆ ಅಂದರೆ ಕೆಂಡ ಕಾದು ಕೆಂಡ ಆದಂಗೆ ಆಗತ್ತೆ. ಜೊತೆಗೆ ಈ ಕೆರೆಯಲ್ಲಿ ನೀರಿಲ್ಲ ಅಂದರೆ ಬಿರುಕು ಬಿಟ್ಟಿರುತ್ತಲ್ಲ, ಮುಂದಕ್ಕೊಂದು ದಿವಸ ಈ ನಮ್ಮ ಹಸಿರು ಬಿರುಕು ಬಿಟ್ಟ ಕೆರೆಯಂತೆ ಎಲ್ಲ ಭಸ್ಮ ಆಗಿರ್ತಕ್ಕಂಥ ಬೂದಿ ಹೆಂಗೆ ವಾತಾವರಣ ಸೃಷ್ಟಿಯಾಗಿರ್ತದೆ ಸ್ನೇಹಿತರೆ. ನಮ್ಮ ಪ್ರಕೃತಿನ ನಾವು ಕಾಪಾಡ್ಕೊಳ್ಳಿಲ್ಲ ಅಂದರೆ ಮುಂದಕ್ಕೆ ಸ್ಮಶಾನದಲ್ಲಿ ನಾವು ಮನೆ ಕಟ್ಕೊಂಡು ಬದುಕಬೇಕಾಯ್ತದೆ. ಆ ಬಿರುಕು ಬಿಟ್ಟಿರ್ತಕ್ಕಂಥ ಕೆರೆ ನೋಡಿರ್ತೀರ, ಅಂಥ ಜಾಗದಲ್ಲಿ ಮನೆ ಕಟ್ಕೊಂಡು ನಾವು ಬೇಸಿಗೆಗಾಲದ ಜೀವನನ ಫೇಸ್ ಮಾಡಬೇಕಾಯ್ತದೆ. ನಾವು ಪ್ರತಿನಿತ್ಯ ಬೇಸಿಗೆಗಾಲದಲ್ಲೇ ಜೀವನ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ದಿನ ದಿನವೂ ಸ್ಟಾರ್ಟ್ ಆಗ್ಬಿಡ್ತದೆ. ಪ್ರತಿ ವರ್ಷ ಪೂರ್ತಿ ಬೇಸಿಗೆನೇ ಇರುತ್ತೆ. ಅಂಥ ಸ್ಥಿತಿ ಮುಂದಕ್ಕೆ ಬಂದರೂ ಬರ್ಬೋದು. ಅದು ಬರಬಾರ್ದು ಅಂದರೆ ನಮ್ಮ ಪ್ರಕೃತಿ ನಾವು ಕಾಪಾಡ್ಕೋಬೇಕು, ನಮ್ಮ ನಿಸರ್ಗನ ನಾವು ಉಳಿಸ್ಕೋಬೇಕು, ನಮ್ಮ ಈ ಗ್ರೀನ್ ನೇಚರ್ನ ನಾವು ಉಳಿಸ್ಕೊಳ್ಳೇಬೇಕು ಸ್ನೇಹಿತರೆ. ಇಲ್ಲ ಅಂದರೆ ಸುಡುಗಾಡಲ್ಲಿ ಜೀವನ ಮಾಡಬೇಕಾಯ್ತದೆ, ನೆನಪಿರಲಿ. ಈ ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಕೂಡ ಇಂಥ ವಿಚಾರಗಳನ್ನ ತಿಳ್ಕೊಳ್ತೀರಿ. Thank you.